ಸುಲೇಖಾಳಿಗೆ ಮದುವೆಯಾಗಿ ಗಂಡನ ಮನೆಯನ್ನು ಸೇರಿದ್ದಾಳೆ. ಮನೆಯವರೆಲ್ಲರೂ ನೋಡಿ ಕೇಳಿ ಅವಳನ್ನು ಒಳ್ಳೆಯ ಜಮೀನ್ದಾರು ಮನೆತನಕ್ಕೆ ಮದುವೆ ಮಾಡಿಕೊಟ್ಟಿದ್ದರು. ಅವಳ ಗಂಡ ರಮೇಶ್. ಆರಂಭದಲ್ಲಿ ಎಲ್ಲವೂ ಚೆನ್ನಾಗಿತ್ತು. ಅವರ ಮದುವೆಗೂ ಈಗ ನಾಲ್ಕು ವರ್ಷಗಳಾಗಿವೆ. ಆದರೆ ಇನ್ನೂ ಮಕ್ಕಳಾಗಲಿಲ್ಲ. ಸುಲೇಖ ನೋಡಲು ತುಂಬಾ ಚೆನ್ನಾಗಿದ್ದಾಳೆ. ದೊಡ್ಡ ಕಣ್ಣುಗಳು, ದಟ್ಟನೆಯ ಕೂದಲು, ಹೊಳಪಿನ ಮೈಬಣ್ಣ ಇವೆಲ್ಲದಿಂದ ಆಕರ್ಷಕಳಾಗಿದ್ದಳು. ಅವಳ ಮದುವೆಗೂ ಮುಂಚೆ ಅನೇಕ ಹುಡುಗರು ಅವಳ ಮೇಲೆ ಇಷ್ಟಪಟ್ಟಿದ್ದರು. ಅವಳನ್ನು ತನ್ನವಳಾಗಿಸಿಕೊಳ್ಳಲು ಪ್ರಯತ್ನಪಟ್ಟಿದ್ದರು. ಯಾಕೆಂದರೆ ಅವಳ ಸೌಂದರ್ಯವೇ ಹಾಗಿತ್ತು. ಎಲ್ಲರೂ ಮದುವೆಯಾಗಬೇಕೆಂದಿದ್ದರು. ಅವಳಿಗೆ ಮದುವೆ ಮಾಡಲು ಮನೆಯವರು ಯೋಚಿಸಿದಾಗ ಅನೇಕ ಸಂಬಂಧಗಳು ಕೂಡಿ ಬಂದಿದ್ದವು. ಆದರೆ ಎಲ್ಲಕ್ಕಿಂತ ರಮೇಶನ ಸಂಬಂಧ ಉತ್ತಮ ಎಂದು ತೀರ್ಮಾನಿಸಿ ಅವನಿಗೆ ಮದುವೆ ಮಾಡಿಕೊಟ್ಟರು. ಮೊದಲು ತನಗೂ ಒಳ್ಳೆಯ ಸಂಬಂಧ ಸಿಕ್ಕಿದೆ ಎಂಬ ಖುಷಿಯಲ್ಲೇ ಮದುವೆಯಾಗಿದ್ದಳು ಸುಲೇಖ. ಆದರೆ ಗಂಡ ಏನು ಎಂಬುದು ಮೊದಲ ರಾತ್ರಿ ಮುಗಿದಾಗಲೇ ಗೊತ್ತಾಯಿತು. ನಿರಾಸೆ ಶುರುವಾಯಿತು. ಮದುವೆ ಮುಗಿಸಿ ಬೆಳಿಗ್ಗೆ ಎದ್ದು ಕನ್ನಡಿಯ ಮುಂದೆ ನಿಂತಳು. ಎಲ್ಲವೂ ಮೊದಲಿನಂತೆಯೇ ಇತ್ತು. ಕೋಣೆಯಲ್ಲಿ ಮಾಡಿದ್ದ ಸಿಂಗಾರ, ಮುಡಿದ ಹೂವು, ಕೂದಲು ಏನೂ ಕದಲಿರಲಿಲ್ಲ. ಅದೆಷ್ಟು ದಿನಗಳಿಂದ ಕಾಣುತ್ತಿದ್ದ ಕನಸು ನುಚ್ಚುನೂರುವಂತಾಯಿತು. ಅದು ಮೊದಲನೆಯ ದಿನ. ಮುಂದೇನು ಆಗಬಹುದು ಎಂಬ ಆಶಯದಲ್ಲಿ ದಿನ ಕಳೆಯತೊಡಗಿದಳು. ಭರವಸೆ ಮಾತ್ರ ಉಳಿದಿತ್ತು. ಪ್ರತಿದಿನವೂ ಸುಲೇಖ ದುಃಖದಲ್ಲೇ ಕಾಲ ಕಳೆಯುತ್ತಿದ್ದಳು. ಮುಂದೆ ಸರಿಯಾಗಬಹುದು ಎಂಬ ಭರವಸೆಯೊಂದಿಗೆ ನಿರೀಕ್ಷೆಯಲ್ಲಿ ಬದುಕುತ್ತಿದ್ದಳು. ಇಷ್ಟು ಸುಂದರವಾಗಿದ್ದರೂ ಜೀವನ ಮಾತ್ರ ಕೆಟ್ಟದಾಗಿತ್ತು. ಹೀಗೆ ನಾಲ್ಕು ವರ್ಷಗಳು ಕಳೆದವು. ಅದೆಷ್ಟೋ ಕಷ್ಟಗಳು, ನಿರಾಶೆಗಳು ಬಂದರೂ ಯಾವತ್ತೂ ತಪ್ಪು ದಾರಿ ಹಿಡಿದಿಲ್ಲ. ಸುಲೇಖ ಎಲ್ಲವನ್ನೂ ಸಹಿಸಿಕೊಂಡು ಮನೆಯ ಮರ್ಯಾದೆ ಕಾಪಾಡಿಕೊಂಡಿದ್ದಳು. ನಂತರ ಸುಲೇಖಳ ಮಾವನಿಗೆ ಅಂದರೆ ರಮೇಶ್ ಅಪ್ಪನಿಗೆ ಆರೋಗ್ಯ ಸಮಸ್ಯೆ ಎಂಬ ಕರೆ ಬಂತು. ಹೀಗಾಗಿ ರಮೇಶ್ ಮತ್ತು ಸುಲೇಖ ಇಬ್ಬರೂ ಊರಿಗೆ ಹೊರಟರು. ಅದು ಒಂದು ದೂರದ ಗ್ರಾಮ. ಸುಮಾರು ಆರು ಗಂಟೆಗಳ ಕಾರು ಪ್ರಯಾಣವಿತ್ತು. ಅಲ್ಲಿಗೆ ಹೋಗುವ ದಾರಿಯೂ ಚೆನ್ನಾಗಿರಲಿಲ್ಲ, ಬಹುತೇಕ ಮಣ್ಣಿನ ರಸ್ತೆಯಾಗಿತ್ತು. ಆದರೆ ಅವರು ತಲುಪಿದರು. ಸುಲೇಖ ಗಂಡನ ಜೊತೆಯಲ್ಲಿ ತನ್ನ ಅತ್ತೆ ಮನೆ ತಲುಪಿದಳು. ಮಾವನ ಆರೋಗ್ಯ ಚೆನ್ನಾಗಿರಲಿಲ್ಲ, ಹೀಗಾಗಿ ಅವರನ್ನು ನೋಡಿಕೊಳ್ಳಲು ಸುಲೇಖ ಅಲ್ಲಿಯೇ ಉಳಿಯಬೇಕಾಯಿತು. ಆದರೆ ರಮೇಶ್ನಿಗೆ ಅಲ್ಲಿರುವುದಕ್ಕೆ ಆಗಲಿಲ್ಲ. ಅವನಿಗೆ ಆಫೀಸಿನ ಕೆಲಸ ಇದ್ದುದರಿಂದ ಅವನು ಕೂಡಲೇ ಸುಲೇಖಳನ್ನು ಅಲ್ಲಿ ಬಿಟ್ಟು ತಾನು ತನ್ನ ಸಿಟಿಯ ಮನೆಗೆ ವಾಪಸ್ ಬಂದನು. ಹೀಗೆ ಒಂದು ವಾರ ಕಳೆಯಿತು. ಸಂಜೆ ಸುಮಾರು ಐದು ಹವರ್ ಮಿನಿಟ್ ಸಮಯ. ಮನೆಯಲ್ಲಿ ಬೋರ್ ಆಗುತ್ತಿದೆ ಅಂತ ಸುಲೇಖ ಹಿತ್ತಲಿನ ತೆಂಗಿನ ತೋಟಕ್ಕೆ ಹೋದಳು. ತೋಟವನ್ನೆಲ್ಲ ಹಾಗೆ ನೋಡುತ್ತಾ ಅಲ್ಲಿಯ ಮೂಲೆಗೆ ಹೋದಳು. ಆ ಮೂಲೆಯಲ್ಲಿರುವ ಒಂದು ಗುಡಿಸಲು ಹತ್ತಿರ ಹೋದಳು. ಆ ಗುಡಿಸಲಲ್ಲಿ ಅವರ ತೋಟದಲ್ಲಿ ಕೆಲಸ ಮಾಡುವ ರಂಗಯ್ಯ ಮತ್ತು ಅವನ ಹೆಂಡತಿ ರತ್ನ ಉಳಿದುಕೊಂಡಿದ್ದರು. ಸುಲೇಖ ಸುತ್ತ ಓಡಾಡುತ್ತಾ ಇದ್ದಳು. ಆ ಸಮಯಕ್ಕೆ ಅದರೊಳಗಡೆ ಇದ್ದ ರಂಗ ಹೊರಗಡೆ ಬಂದ. ಅವನನ್ನು ನೋಡಿ ಸುಲೇಖ ತನ್ನ ಮನಸ್ಸಿನಲ್ಲಿಯೇ ಒಂದು ಬಾರಿಯೇ ಅವವ್ವ ಅಂದಳು. ಏಕೆಂದರೆ ಅವನು ನಿಜಕ್ಕೂ ನಾಗಿದ್ದ.
ರಂಗ ನೋಡಲು ಅಷ್ಟು ಚೆನ್ನಾಗಿದ್ದ, ಆರು ಅಡಿ ಎತ್ತರ, ತುಂಬಾ ದೃಢವಾದ ಶರೀರ ಇವೆಲ್ಲವೂ ಹೊಂದಿದವನು. ಅವನನ್ನು ನೋಡಿ ಒಂದು ದಿನ ಈತನ ಜೊತೆ ಕಳೆಯಬೇಕೆಂದು ಅಂದುಕೊಂಡಳು. ಅವನ ಜೊತೆಗೆ ಒಂದು ದಿನ ಚೆನ್ನಾಗಿ ಕಳೆಯುವ ಅವಕಾಶ ಸಿಕ್ಕರೆ ಜನ್ಮ ಸಾರ್ಥಕವಾದಂತೆ ಅನ್ನಿಸಿತು. ಅದೇ ಸಮಯಕ್ಕೆ ರಂಗ ಸುಲೇಖಳನ್ನು ನೋಡಿ, ಅಮ್ಮ ನೀವು ಹೇಗಿದ್ದೀರಿ ಎಂದನು. ನಾನು ನಿಮ್ಮ ಮದುವೆಗೆ ಬಂದಿದ್ದೆ, ಆಗ ನೋಡಿದ್ದೆ. ಆ ದಿನ ಬಿಟ್ಟರೆ ಇವತ್ತೇ ನೀವು ಹೊರಗೆ ಕಾಣಿಸಿಕೊಂಡಿದ್ದೀರಿ ಅಂದ. ಸುಲೇಖ ಅವನಿಗೆ ಒಂದು ಮುಗುಳ್ನಗೆ ಕೊಟ್ಟಳು. ನಾನು ಚೆನ್ನಾಗಿದ್ದೀನಿ ರಂಗಯ್ಯ, ನೀನು ಹೇಗಿದ್ದೀಯಾ ಅಂತ ಕೇಳಿದಳು. ಹಾಗೆ ಅವನ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿದಳು. ಆನಂತರ ಅವನ ಕುರಿತಾಗಿ ಆಲೋಚನೆ ಮೇಳಾಗಿ ನಿಂತಳು. ಯೋಚಿಸುತ್ತಾ ನಗುತ್ತಾ ಮನಸ್ಸಿನಲ್ಲಿ ತನ್ನ ಮನೆಗೆ ಬಂದಳು. ಆ ದಿನದಿಂದ ಪ್ರತಿದಿನ ರಂಗನ ಹತ್ತಿರ ಹೋಗುವುದು, ಅವನ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಟೈಮ್ ಪಾಸ್ ಮಾಡುವುದು ಮಾಡುತ್ತಿದ್ದಳು. ಹೀಗೆ ಕೆಲ ದಿನಗಳು ಕಳೆಯಿತು. ಒಂದು ದಿನ ರಂಗಯ್ಯನ ಹೆಂಡತಿ ರತ್ನ ಸುಲೇಖಳ ಹತ್ತಿರ ಬಂದಳು. ಹಾಗೆ ಇಬ್ಬರು ಮಾತನಾಡುತ್ತಿರುವಾಗ, ನಿನ್ನ ಸಂಸಾರ ಹೇಗೆ ನಡೆಯುತ್ತಿದೆ ಅಂತ ಸುಲೇಖ ಕೇಳಿದಳು. ರತ್ನ ಉತ್ತರಿಸಿತು, ನನ್ನ ಗಂಡ ತುಂಬಾ ಒಳ್ಳೆಯವರು, ಯಾವಾಗಲೂ ನನಗೆ ಎಲ್ಲಾ ರೀತಿಯಲ್ಲೂ ಸಹಾಯ ಮಾಡುತ್ತಾರೆ. ನಾವು ಬಡವರಾದರೂ ಪ್ರೀತಿಯಲ್ಲಿ ನಮಗೆ ಯಾವತ್ತೂ ಕಡಿಮೆಯಾಗಿಲ್ಲ ಎಂದಳು. ಆ ಮಾತು ಕೇಳಿ ಸುಲೇಖ ತುಂಬಾ ಸಂತೋಷವಾಯಿತು. ಆದರೆ ರಾತ್ರಿ ಜೊತೆಗಿರ್ತಾನೋ ಅಥವಾ ಏನಾದರೂ ಕುಡಿಯುವ ಅಭ್ಯಾಸದಿಂದ ಹೊರಗೆ ಹೋಗ್ತಾನೋ ಅಂತ ಕೇಳಿದಳು. ಆಗ ರಂಗನ ಹೆಂಡತಿ, ಆದರೆ ಏನಿಲ್ಲಮ್ಮ, ಅವರು ರಾತ್ರಿ ಮಲಗುವಾಗ ಕೂಡ ನನ್ನ ಜೊತೆ ಚೆನ್ನಾಗಿರ್ತಾರೆ ಅಂದಳು. ನಿಜ ಹೇಳಬೇಕೆಂದರೆ ಎಲ್ಲರಿಗಿಂತ ಒಂದು ಕೈ ಜಾಸ್ತಿಯೇ ಸುಖ ಕೊಡುತ್ತಾರೆ ಅಂದಳು. ಅವಳ ಮಾತು ಕೇಳುತ್ತಾ ಸುಲೇಖ ಮನಸ್ಸಿನಲ್ಲಿ ಯೋಚಿಸುತ್ತಿದ್ದಳು. ಅಂದರೆ ಈ ರಂಗ ನಾನು ಅಂದುಕೊಂಡಿದ್ದಕ್ಕಿಂತ ಇನ್ನೂ ಸೂಪರ್ ಆಗಿದ್ದಾನೆ. ಹೇಗಾದರೂ ಮಾಡಿ ನಾನು ಒಂದು ಕೈ ನೋಡಬೇಕು ಏ ಅಂದುಕೊಂಡಳು. ನಾನು ಈ ಎಲ್ಲ ಸುಖದಿಂದ ವಂಚಿತಳಾಗಿದ್ದೇನೆ. ಇಲ್ಲಿ ಬೇರೆ ಯಾರೂ ಇಲ್ಲ, ನಾನು ಸ್ವಲ್ಪ ಪ್ರಯತ್ನ ಮಾಡಿದರೆ ನನ್ನ ಕೆಲಸ ಸಾಧಿಸಬಹುದು ಅಂದುಕೊಂಡಳು. ಹಾಗೆ ಅವಕಾಶಕ್ಕಾಗಿ ಎದುರು ನೋಡುತ್ತಿದ್ದಳು. ಕೆಲವು ದಿನಗಳ ನಂತರ ರಂಗಯ್ಯನ ಹೆಂಡತಿ ರತ್ನ ಯಾವುದೋ ಕೆಲಸದ ನಿಮಿತ್ತ ತನ್ನ ತವರಿಗೆ ಹೋಗಬೇಕಾಯಿತು. ಮನೆಗೆ ರಂಗ ಮಾತ್ರ ಇದ್ದ. ಈ ವಿಷಯ ಸುಲೇಖಳಿಗೆ ತಿಳಿಯಿತು. ಅವಳು ಕೂಡಲೇ ಸಿಂಗಾರ ಮಾಡಿಕೊಂಡಳು. ಒಳ್ಳೆಯ ಸೀರೆ ಹೊತ್ತುಕೊಂಡು ಎಲ್ಲರೂ ಕಣ್ಣು ಕುಕ್ಕುವಂತೆ ಅಂದವಾಗಿ ತಯಾರಾಗಿ ರಂಗನ ಮನೆಗೆ ಹೊರಟಳು. ರಂಗ ಯಾವುದೋ ಕೆಲಸ ಮಾಡುತ್ತಿದ್ದಾಗ ಸುಲೇಖ ಬರುವುದನ್ನು ನೋಡಿ, ಏನ್ ಅಮ್ಮ ಅವರೇ ಹೀಗೆ ಬಂದಿದ್ರಿ, ಬನ್ನಿ ಕುಳಿತುಕೊಳ್ಳಿ ಏ ಅಂತ ಒಳಗೆ ಕರೆದ. ನಿಮ್ಮನ್ನು ಕುಳಿತುಕೊಳ್ಳಿ ಅಂತ ಹೇಳೋಕೆ ಮನೆಯಲ್ಲಿ ಸರಿಯಾದ ಕುರ್ಚಿ ಇಲ್ಲ ಅಂದ. ಅಲ್ಲೇ ಪಕ್ಕದಲ್ಲಿರುವ ಮಂಚದ ಮೇಲೆ ಕುಳಿತುಕೊಳ್ಳಲು ಹೇಳಿದ. ಸುಲೇಖ ಕುಳಿತಳು. ರಂಗಯ್ಯ ಅವಳ ಮುಂದೆ ನಿಂತಿದ್ದ. ಸುಲೇಖ ಆ ಮಂಚವನ್ನೇ ನೋಡಿ, ತುಂಬಾ ಗಟ್ಟಿಯಾಗಿರಬೇಕಲ್ಲ ಈ ಮಂಚ, ನಿನ್ನ ಕೆಲಸ ಸಹಿಸಿಕೊಂಡಿದೆ ಅಂದ್ರೆ ಗಟ್ಟಿಯಾಗಿರಬೇಕು ಅಂದಳು. ರಂಗ ನಾಚಿಕೆಯಿಂದ, ಏನಾಯ್ತು ಅಮ್ಮ ಅವರೇ, ನೀವು ಏನೆಲ್ಲ ಹೇಳ್ತಾ ಇದ್ದೀರಾ ಅಂದ. ಸುಲೇಖ ರಂಗನ ಕೈ ಹಿಡಿದು, ನೀನು ಯಾಕೆ ನಿಂತಿದ್ದೀಯಾ, ಬಾ ಇಲ್ಲೇ ಕುಳಿತುಕೋ.
ನಿನ್ನ ಕೈ ಎಷ್ಟು ಸ್ಟ್ರಾಂಗ್ ಆಗಿದೆ ಎಂದಳು. ರಂಗ ಅವಳಿಂದ ತನ್ನ ಕೈ ಬಿಡಿಸಿಕೊಳ್ಳುತ್ತಾ, ಇದು ಚೆನ್ನಾಗಿರಲ್ಲ ಅಮ್ಮ ಅವರೇ, ಹೀಗೆ ಮಾಡಬೇಡಿ ಅಂದ. ಸುಲೇಖ, ಇದು ತಪ್ಪು ಅಂತ ನನಗೂ ಗೊತ್ತು ರಂಗಯ್ಯ, ಆದರೆ ಏನು ಮಾಡಲಿ? ನನ್ನ ಯಜಮಾನರು ನನ್ನ ಕಡೆ ಸರಿಯಾಗಿ ಕಾಳಜಿ ವಹಿಸುತ್ತಿಲ್ಲ. ಹೀಗಾಗಿ ಕಳೆದ ಕೆಲವು ವರ್ಷಗಳಿಂದ ಕಾಯುತ್ತಿದ್ದ ಆಸೆಯನ್ನು ನಿನ್ನ ಹತ್ತಿರ ಹೇಳಿಕೊಳ್ಳುತ್ತಿದ್ದೇನೆ. ಏನಾದರೂ ನನಗೆ ಸಹಾಯ ಮಾಡುತ್ತೀಯಾ ಅಂದಳು. ಆಗ ರಂಗಯ್ಯ ಹೇಳಿದನು, ನೀವು ಏನೆಂದರೂ ನೀವು ಮಾಡುತ್ತಿರುವುದು ತಪ್ಪು ಅಮ್ಮ, ಇದರೆಲ್ಲ ಸರಿಯೇನಿಲ್ಲ. ನಿಮ್ಮ ಗಂಡ ನಿಮ್ಮನ್ನು ನೋಡಿಕೊಳ್ಳದಿದ್ದರೆ ಅವರ ಜೊತೆ ಮಾತನಾಡಿ, ನಿಮ್ಮ ಕಷ್ಟ ತಿಳಿಸಿ. ಅಥವಾ ಅದು ಸಾಧ್ಯವಾಗದಿದ್ದರೆ, ಅವರಿಗೆ ನಿಮ್ಮ ಮೇಲೆ ಇಷ್ಟವಿಲ್ಲವಾದರೆ ಕೋರ್ಟ್ ಮುಖಾಂತರ ಡೈವೋರ್ಸ್ ಪಡೆದುಕೊಳ್ಳಿ. ಹಾಗೆ ಬೇರೊಂದು ಮದುವೆಯಾಗಿ ಚೆನ್ನಾಗಿರಿ. ಅದರ ಬದಲು ಈ ರೀತಿ ಮಾಡುವುದು ತುಂಬಾ ತಪ್ಪು. ನಿಮ್ಮ ಮೇಲಿನ ಗೌರವ, ಅಭಿಮಾನ ಎಲ್ಲವೂ ಹೋಗುತ್ತದೆ ಅಂದ. ಅದನ್ನು ಕೇಳಿ ಸುಲೇಖಾಳಿಗೆ ಬೇಸರವಾಯಿತು. ಅಲ್ಲಿಂದ ಹೊರಟು ತನ್ನ ಮನೆಗೆ ಬಂದುಕೊಂಡಳು. ದಾರಿಯಲ್ಲಿ ರಂಗಯ್ಯ ಹೇಳಿದ ಮಾತುಗಳು ಅವಳ ಕಿವಿಯಲ್ಲಿ ಮೊಳಕುತ್ತಾ ಇತ್ತು. ತಾನು ಮಾಡಿದ ಕೆಲಸಕ್ಕೆ ನಾಚಿಕೆಪಟ್ಟಳು. ತನ್ನ ಗಂಡನ ಹತ್ತಿರ ಹೋದಳು. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.